ఆ, తీసింది.
ಯಾಕೆ ಎಲ್ಲರೂ ಬಂದು ಸ್ಟ್ರೈಕ್ ಮಾಡತ್ತಿರುವ ಇಲ್ಲಿ?
ಸಾಲಿ ಸಲುವಾಗಿ.
ಯಾಕೆ, ಏನಾಗಿದೆ ಶಾಲ್ಯಾಗ?
ಈ ಬೇರೆ ಸ್ಕೂಲಿಂದ ಬಂದಿದ್ದಾರೆ, ಅದಕ್ಕೆ.
ಬೇರೆ ಸ್ಕೂಲಿಂತ್ರ? ಯಾವ ಕಾರಣಕ್ಕೆ ಬಂದಾರ ಅವರು?
ಅವರು ಟೀಚರ್ ಪೋಸ್ಟಿಂಗು ನಮ್ಮೂರರೇ ಬೇಕಂತ ನಾವು ಹೋರಾಟ ಮಾಡ್ತಿದ್ದೀವಿ. ಬಟ್ ಅವರು ಬೇರೆ ಕಡೆಯಿಂದ ಇಲ್ಲಿ ಬಂದು ಜಾಯಿನ್ ಆಗಿದ್ದಾರೆ.
ಹಾಂ, ಈಗ ಅಧಿಕಾರಿಗಳು ಏನಂದ್ರೆ ಅದ್ರ ಬಗ್ಗೆ?
ಅಧಿಕಾರಿಗಳು ಪೋಸ್ಟಿಂಗ್ ಅವ್ರಿಗೆ ಕೊಟ್ಟಿದ್ದಾರೆ.
ಪೋಸ್ಟಿಂಗ್ ಅವರೇ ಕೊಟ್ಟಿದ್ದಾರಂತ. ಈಗ ಮತ್ತೆ ಮುಂದೆ ಏನು ಮಾಡೋರು ನೀವೀಗ?
ಮುಂದೆ ನಮ್ಮೂರರೇ ಆಗ್ಬೇಕು. ನಮ್ಮೂರಲ್ಲಿ ಎಜುಕೇಶನ್ ಬಹಳ ಜನ ಮಾಡಿದ್ದಾರೆ.
ಹಾಂ.
ಅದ್ರ ಸಲುವಾಗಿ ನಾವು ಮಕ್ಕಳನ್ನ ಕಳ್ಸಲ್ಲ ಅಂತೇಳಿ ಎಲ್ಲ ಊರವರು ತಾಕೀತು ಮಾಡೇವಿ ಅಂತ ಇದು ವಿಡಿಯೋ ಮಾಡಕ್ಕೆ ಹೊಂಟೇವಿ ಅಂತ.
ಸ್ಟ್ರೈಕ್ ಮಾಡ್ತಿದ್ದೀವಿ.
ಸ್ಟ್ರೈಕ್ ಮಾಡತ್ತೀರಾ? ಈಗ ಮುಂದೆ ಈಗ ಅಧಿಕಾರಿಗಳು ಅದ್ರ ಬಗ್ಗೆ ಏನಂದ್ರು?
ಅಧಿಕಾರಿಗಳು 3 ಕಿಲೋಮೀಟರ್ ಒಳಗಡೆ ಇದ್ದವ್ರಿಗೆ ಪರ್ಮಿಷನ್ ಕೊಟ್ಟಿದ್ದಾರೆ. ಬಟ್ ಇವರು 3 ಕಿಲೋಮೀಟರ್ ಇಲ್ಲ. ಇವರು ಒಳಗೊಳಗೆ ಸಂಚು ಮಾಡ್ಕೊಂಡು, ಒಳೊಳಗೆ ಎಲ್ಲ ಪರ್ಮಿಷನ್ ಮಾಡ್ಕೊಂಡು ಈ ಸ್ಕೂಲಿಗೆ ಬಂದಿದ್ದಾರೆ.
ಯಾವ ಊರ್ನವ್ರು ಇವರು?
ಸಿದ್ದಿನಕೊಪ್ಪ.
ಹಾಂ.